ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮಾಘ ಪೂರ್ಣಿಮೆಯ ದಿನಾಂಕ, ಪೂಜಾ ವಿಧಾನಗಳು ಮತ್ತು ಉಪವಾಸದ ಬಗ್ಗೆ ಈ ವಿಡಿಯೋದಲ್ಲಿ ವಿವರಿಸಲಾಗಿದೆ. ಪವಿತ್ರ ನದಿಗಳಲ್ಲಿ ಸ್ನಾನ, ದಾನ ಮತ್ತು ವಿಷ್ಣು, ಲಕ್ಷ್ಮಿ, ಶಿವರ ಪೂಜೆ ಮುಂತಾದ ವಿಧಗಳನ್ನು ವಿವರಿಸಲಾಗಿದೆ. ಉಪವಾಸದ ಸಮಯದಲ್ಲಿ ಏನು ತಿನ್ನಬೇಕು ಮತ್ತು ಏನನ್ನ ತಿನ್ನಬಾರದು ಎಂಬುದರ ಕುರಿತು ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ತಿಳಿದುಕೊಳ್ಳೋಣ. 2025 ಫೆಬ್ರವರಿ 12 ಬುಧವಾರ ಅತ್ಯಂತ ವಿಶೇಷವಾದ ದಿನ ಅಂತಂದರೆ ಮಾಘ ಮಾಸದ ಪೂರ್ಣಿಮೆಯ ವ್ರತವನ್ನು ಆಚರಿಸಲಿಕ್ಕೆ ಅತ್ಯಂತ ಶುಭಕರವಾದ ಸಂದರ್ಭ. ಈ ಶುಭಕರವಾದ ಸಂದರ್ಭದಲ್ಲಿ ಯಾವ ರೀತಿಯ ಸ್ನಾನ ಹಾಗೂ ದಾನ ಕರ್ಮಗಳನ್ನು ಮಾಡುವುದರಿಂದ ನಾವು ಜನ್ಮ ಜನ್ಮಾಂತರಗಳಿಂದ ಅನುಭವಿಸುತ್ತಾ ಬಂದಿರುವ ದಾರಿದ್ರ್ಯವನ್ನು, ಆರ್ಥಿಕ ಸಮಸ್ಯೆಯನ್ನು, ಸಾಲ ಬಾಧೆಯನ್ನು ನಿವಾರಿಸಿಕೊಂಡು ಸಂಪತ್ಭರಿತ ಜೀವನವನ್ನು ಮಾಡುವುದು ಹೇಗೆ ಎನ್ನುವ ವಿಚಾರವನ್ನು ತಿಳಿದುಕೊಳ್ಳೋಣ. ಅದೇ ರೀತಿ ತಂದೆ ತಾಯಿಯ ಸ್ಥಾನದಲ್ಲಿರುವ ಗೌರಿ ಶಂಕರರ ಅನುಗ್ರಹದಿಂದ ನಮ್ಮ ಮನೆಯ ಮೇಲೆ ಹೇಗೆ ಸಂಪೂರ್ಣ ಅನುಗ್ರಹವನ್ನು ಪಡೆದುಕೊಳ್ಳುವುದು, ಅದರಿಂದ ಸ್ವಂತ ಮನೆಯನ್ನು ಕಟ್ಟಬೇಕು ಎನ್ನುವ ಕನಸನ್ನು ಹೇಗೆ ಈಡೇರಿಸಿಕೊಳ್ಳಬಹುದು ಅಥವಾ ಸ್ವಂತ ಮನೆಯನ್ನು ಕಟ್ಟುವಲ್ಲಿರುವ ಅಡೆತಡೆಗಳನ್ನು ಹೇಗೆ ನಿವಾರಿಸಿಕೊಳ್ಳಬಹುದು ಎನ್ನುವ ವಿಚಾರವನ್ನು ಸಹ ಇಂದಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಘ ಪೂರ್ಣಿಮಾ ಕುಂಭ ಸಂಕ್ರಾಂತಿ ಫೆಬ್ರವರಿ 12 ಬುಧವಾರ ಮಾಘ ಮಾಸದ ಪೂರ್ಣಿಮಾ ತಿಥಿಯನ್ನು ಮಾಘ ಪೂರ್ಣಿಮಾ ಎಂದು ಕರೆಯಲಾಗುತ್ತದೆ. ಹಾಗೂ ಈ ದಿನ ಸೂರ್ಯದೇವನು ಕುಂಭ ರಾಶಿಯನ್ನು ಪ್ರವೇಶಿಸುವುದರಿಂದ ಕುಂಭ ಸಂಕ್ರಾಂತಿಯನ್ನು ಆಚರಿಸಲಾಗುವುದು. ಮಾಘ ಪೂರ್ಣಿಮಾ ದಿನದಂದು ಸಂಗಮ ತೀರದಲ್ಲಿ ಸ್ನಾನವನ್ನು ಮಾಡಲಾಗುತ್ತದೆ. ಮಾಘ ಪೂರ್ಣಿಮಾ ವ್ರತ ವಿಧಿ. ಮಾಘ ಪೂರ್ಣಿಮೆಯ ದಿನದಂದು ಸೂರ್ಯೋದಯಕ್ಕೆ ಮುಂಚಿತವಾಗಿ ಎಚ್ಚರಗೊಂಡು ಪವಿತ್ರ ನದಿಯಲ್ಲಿ ಸ್ನಾನ ಮಾಡಬೇಕು. ನದಿಯಲ್ಲಿ ಸ್ನಾನ ಮಾಡಲು ಸಾಧ್ಯವಾಗದಿದ್ದರೆ ಮನೆಯಲ್ಲಿ ಗಂಗಾ ನೀರನ್ನು ನೀರಲ್ಲಿ ಬೆರೆಸಿ ಸ್ನಾನ ಮಾಡಿ. ಇದಾದ ನಂತರ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ ಉಪವಾಸ ಮಾಡಲು ಸಂಕಲ್ಪ ಮಾಡಬೇಕು. ಇದಾದ ನಂತರ ವಿಷ್ಣುವಿನ ಪೂಜೆ ಮಾಡಬೇಕು. ಪೂಜೆಯ ಸಮಯದಲ್ಲಿ ವ್ರತ ಕಥೆಯನ್ನು ಕ್ರಮಬದ್ಧವಾಗಿ ಪಠಿಸಬೇಕು. ಈ ದಿನ ಹಾಲಿನೊಂದಿಗೆ ಬೆರೆಸಿದ ನೀರನ್ನು ಅರಳಿ ಮರಕ್ಕೆ ಅರ್ಪಿಸಬೇಕು ಮತ್ತು ತುಪ್ಪದ ದೀಪವನ್ನು ಬೆಳಗಬೇಕು. ಮಾಘ ಮಾಸದಲ್ಲಿ ಬರುವ ಪೂರ್ಣಿಮೆಯನ್ನು ಮಾಘ ಪೂರ್ಣಿಮೆ ಎಂದು ಕರೆಯಲಾಗುತ್ತದೆ. ಹಿಂದೂ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಮಾಘ ಪೂರ್ಣಿಮೆಯಂದು ಜನರು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿ ನಂತರ ದಾನ ಮಾಡುತ್ತಾರೆ. ಈ ದಿನದಂದು ವಿಷ್ಣು, ಲಕ್ಷ್ಮಿ ಮತ್ತು ಶಿವನನ್ನ ಪೂಜಿಸಿ ಉಪವಾಸ ಮಾಡುವುದರಿಂದ ಜೀವನದ ಎಲ್ಲ ಸಮಸ್ಯೆಗಳು ದೂರವಾಗುತ್ತವೆ. ಹಾಗೆಯೇ ಜೀವನದಲ್ಲಿ ಸಂತೋಷ ಬರುತ್ತದೆ ಎಂದು ನಂಬಲಾಗಿದೆ. ನಂಬಿಕೆಗಳ ಪ್ರಕಾರ ಈ ದಿನ ಸಂಗಮದಲ್ಲಿ ಸ್ನಾನ ಮಾಡುವುದರಿಂದ ಎಲ್ಲ ಪಾಪಗಳು ನಾಶವಾಗುತ್ತವೆ ಮತ್ತು ಮೋಕ್ಷ ಸಿಗುತ್ತದೆ. ಮಾಘ ಪೂರ್ಣಿಮೆಯ ಉಪವಾಸವು ಬಹಳ ವಿಶೇಷವಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಉಪವಾಸದ ಸಮಯದಲ್ಲಿ ಏನು ತಿನ್ನಬೇಕು ಮತ್ತು ಏನನ್ನ ತಿನ್ನಬಾರದು ಎಂದು ತಿಳಿಯುವುದು ಅಗತ್ಯ.
ಉಪವಾಸದ ಸಮಯಗಳಲ್ಲಿ ಇವುಗಳನ್ನು ಸೇವಿಸಿ. ಮಾಘ ಪೂರ್ಣಿಮೆ ಉಪವಾಸದ ಸಮಯದಲ್ಲಿ ಹಣ್ಣು, ಒಣ ಹಣ್ಣುಗಳನ್ನು ತಿನ್ನಿ. ಹಾಲಿನಿಂದ ಮಾಡಿದ ಸಿಹಿ ತಿಂಡಿಗಳನ್ನು ತಿನ್ನಬಹುದು. ಸಿಹಿ ಗೆಣಸನ್ನು ತಿನ್ನಬಹುದು. ಉಪವಾಸದ ಸಮಯದಲ್ಲಿ ಇವುಗಳನ್ನು ತಿನ್ನಬೇಡಿ. ಮಾಘ ಪೂರ್ಣಿಮೆ ಉಪವಾಸದ ಸಮಯದಲ್ಲಿ ಮಾಂಸಾಹಾರವನ್ನು ಸೇವಿಸಬಾರದು, ಮದ್ಯ ಸೇವಿಸಬಾರದು, ಮಾದಕ ದ್ರವ್ಯಗಳಿಂದ ದೂರವಿರಿ. ಎಳ್ಳೆಣ್ಣೆಯನ್ನು ಸೇವಿಸಬಾರದು, ಕೆಂಪು ತರಕಾರಿಗಳನ್ನು ತಿನ್ನಬಾರದು, ಉಪ್ಪನ್ನು ಸೇವಿಸಬಾರದು. ಈ ದಿನ ಈ ವಿಧಿವಿಧಾನಗಳನ್ನು ಪಾಲಿಸಿದರೆ ಶಿವಾನುಗ್ರಹದಿಂದ ಸರ್ವ ಸಂಪದಗಳು ಪ್ರಾಪ್ತಿಯಾಗುತ್ತದೆ. ಆಂಜನೇಯ ಸ್ವಾಮಿಯ ವಿಶೇಷ ಕೃಪೆ ಲಭಿಸುತ್ತದೆ. ನಿಮ್ಮೆಲ್ಲ ಕಷ್ಟಗಳಿಗೆ ಮುಕ್ತಿ ನೀಡುವಂತಹ ಸರಳ ವಿಧಾನಗಳು ಯಾವುವೆಂದು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ, ಬನ್ನಿ. ಮಾಘ ಮಾಸದ ಪೂರ್ಣಿಮೆಯ ದಿನ ಮಾಡಬೇಕಾದ ಮೊದಲ ಕೆಲಸ ಏನಂದ್ರೆ ಅದು ದೀಪಾರಾಧನೆ. ಮನೆಯಲ್ಲಿ ಅಥವಾ ದೇವಾಲಯಗಳಲ್ಲಿ ನಿಮ್ಮ ಕೈಲಾದಷ್ಟು ದೀಪಗಳನ್ನು ಬೆಳಗಿಸಿ ದೇವರ ದರ್ಶನವನ್ನು ಮಾಡಿ ಮನೆಗೆ ಬರಬೇಕು. ಇದರಿಂದ ನಿಮಗೆ ನಿಮ್ಮ ಮನೆಗೆ ಇರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳು, ನೆಗೆಟಿವ್ ಶಕ್ತಿಗಳು, ದೃಷ್ಟಿ ದೋಷಗಳು ತೊಲಗಿ ಹೋಗುತ್ತದೆ. ದೇವರ ಅನುಗ್ರಹ ನಿಮಗೆ ಮತ್ತು ನಿಮ್ಮ ಮನೆಗೆ ಪ್ರಾಪ್ತಿಯಾಗುತ್ತದೆ. ಎರಡನೆಯದಾಗಿ, ಮಾಘ ಮಾಸದ ಹುಣ್ಣಿಮೆಯ ದಿನ ಶಿವನ ದೇಗುಲದಲ್ಲಿ ಹಾಗೂ ವಿಷ್ಣು ದೇವರ ದೇಗುಲದಲ್ಲಿ ದೀಪಾರಾಧನೆಯನ್ನು ಮಾಡಬೇಕು. ಜೊತೆಗೆ ಅಲ್ಲಿ ಮಾಡಿರ್ತಕ್ಕಂತಹ ದೀಪಾರಾಧನೆಯ ದರ್ಶನವನ್ನು ಮಾಡುತ್ತಾ ಬೇರೆಯವರು ಹಚ್ಚಿದಂತಹ ದೀಪಗಳು ಆರಿದ್ರೆ ಅದನ್ನು ನಿಮ್ಮ ಕೈನಿಂದ ಬೆಳಗಿಸಬೇಕು. ಇದರಿಂದ ಉತ್ತಮ ಫಲಗಳು ಪ್ರಾಪ್ತಿಯಾಗುತ್ತದೆ. ಈ ದಿನ ಮರೆಯದೆ ಪ್ರತಿಯೊಬ್ಬರೂ ಕೂಡ ಆಂಜನೇಯ ಸ್ವಾಮಿಯ ದೇಗುಲದಲ್ಲಿ ದೀಪಗಳನ್ನು ಬೆಳಗಿಸಿ ಪ್ರದಕ್ಷಿಣೆಯನ್ನು ಮಾಡುತ್ತಾ ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡಿಕೊಳ್ಬೇಕು. ಈ ಕೆಲಸವನ್ನು ಹುಣ್ಣಿಮೆಯ ದಿನ ಮಾಡುವುದರಿಂದ ವರ್ಷಪೂರ್ತಿ ಆಂಜನೇಯ ಸ್ವಾಮಿಯ ರಕ್ಷಣೆ ಹಾಗೂ ಅನುಗ್ರಹ ಸದಾ ನಿಮ್ಮೊಂದಿಗಿರುತ್ತದೆ. ಈ ಹುಣ್ಣಿಮೆಯ ದಿನ ಮಹಿಳೆಯರು ಅರಿಶಿನ, ಕುಂಕುಮ, ಬಳೆ, ರವಿಕೆ ಸಮೇತ ತಾಂಬೂಲ ದಾನವನ್ನು ಮಾಡಿದರೆ ಭೂಲಾಭ ಪ್ರಾಪ್ತಿಯಾಗುತ್ತದೆ. ಸ್ವಂತ ಮನೆಯ ಕನಸು ನನಸಾಗಬೇಕು, ನಮ್ಮ ಹೆಸರಿನಲ್ಲಿ ಕೂಡ ಒಂದು ಭೂಮಿ ಇರಬೇಕು ಅನ್ನೋದಾದರೆ ಈ ದಿನ ತಾಂಬೂಲ ದಾನವನ್ನು ಮುತ್ತೈದೆಯರಿಗೆ ಮಾಡಬೇಕು. ಈ ದಿನ ದೇವಾಲಯದಲ್ಲಿ ಬ್ರಾಹ್ಮಣರಿಗೆ ದಕ್ಷಿಣೆ ಸಮೇತ ತೆಂಗಿನಕಾಯಿಯ ದಾನ ಮಾಡಿದರೆ ತುಂಬ ಒಳ್ಳೆಯದು. ಇದರಿಂದ ವಿವಿಧ ರೀತಿಯ ದೋಷಗಳು ದೂರವಾಗುತ್ತವೆ. ಈ ಹುಣ್ಣಿಮೆಯ ದಿನ ನೆಲ್ಲಿಕಾಯಿ ದಾನ ಮಾಡಿದರೆ ಜಾತಕ ದೋಷಗಳು, ಎಲ್ಲ ವಿಧವಾದಂತಹ ದಾರಿದ್ರ್ಯ ದೋಷಗಳು ದೂರವಾಗುತ್ತವೆಂದು ಸ್ಕಂದ ಪುರಾಣದಲ್ಲಿ ತಿಳಿಸಿದ್ದಾರೆ. ಆದ್ದರಿಂದ ಈ ದಿನ ನೆಲ್ಲಿಕಾಯಿಯ ದಾನವನ್ನು ಮಾಡಬೇಕು. ಈ ದಿನ ಮನೆಯಲ್ಲಿ ಅಥವಾ ದೇಗುಲಗಳಲ್ಲಿ 365 ಬತ್ತಿಗಳ ದೀಪ ಅಂದರೆ 720 ಬತ್ತಿಗಳ ದೀಪವನ್ನು ಬೆಳಗಿಸಿದರೆ ವರ್ಷ ಪೂರ್ತಿ ತಿಳಿದೋ ತಿಳಿಯದೆ ಮಾಡಿದಂತಹ ತಪ್ಪುಗಳು, ದೋಷಗಳು ದೂರವಾಗುತ್ತದೆ. ನಿತ್ಯವೂ ದೀಪಾರಾಧನೆಯನ್ನು ಮಾಡಲು ಸಾಧ್ಯವಾಗಲಿಲ್ಲ ಅನ್ನೋದಾದರೆ ಈ 720 ಬತ್ತಿಗಳ ದೀಪವನ್ನು ಬೆಳಗಿಸಿದರೆ ವರ್ಷದ ಅಷ್ಟೂ ದಿನ ದೀಪಾರಾಧನೆ ಮಾಡಿದ ಅಖಂಡ ಪುಣ್ಯಫಲ ಪ್ರಾಪ್ತಿಯಾಗುತ್ತದೆ. ಸಾಮಾನ್ಯವಾಗಿ ಪ್ರತಿ ವರ್ಷವೂ ಕೂಡ 365 ಬತ್ತಿಗಳ ದೀಪಾರಾಧನೆಯನ್ನು ಮಾಡಿಕೊಳ್ತೀರಾ. ಆದರೆ ಈ ಒಂದು ಸೂಕ್ಷ್ಮ ವಿಚಾರ ಎಷ್ಟೋ ಜನರಿಗೆ ಗೊತ್ತಿರುವುದಿಲ್ಲ.
ಅಂದರೆ ಒಂಟಿ ಬತ್ತಿಗಳ ದೀಪವನ್ನು ಬೆಳಗಿಸಬಾರದು. ಆದ್ದರಿಂದ 360 ಪ್ಲಸ್ 360 ಒಟ್ಟು 720 ಬತ್ತಿಗಳ ದೀಪಾರಾಧನೆಯನ್ನು ಮಾಡಿದರೆ ಮಾತ್ರ ಈ ವಿಶೇಷ ಫಲ ಹಾಗೂ ಪುಣ್ಯ ಲಭಿಸುತ್ತದೆ. ಈ 365 ಬತ್ತಿ ಅಂದರೆ 720 ಬತ್ತಿಗಳ ದೀಪಗಳನ್ನು ನಿಮ್ಮ ಮನೆಯಲ್ಲಿ ಮನೆಯ ಯಜಮಾನಿ ಮಾತ್ರವಲ್ಲದೆ ಮನೆಯ ಯಜಮಾನ ಕೂಡ, ಅಂದರೆ ಪತಿ ಪತ್ನಿ ಇಬ್ಬರೂ ಸೇರಿ ಈ ದೀಪಾರಾಧನೆಯನ್ನು ಮಾಡಿ ದೀಪಕ್ಕೆ ವಿಶೇಷವಾಗಿ ಪೂಜೆಯನ್ನು ಮಾಡಿ ಆರತಿ ನೈವೇದ್ಯಗಳನ್ನು ಸಲ್ಲಿಸಿದರೆ ವಿಶೇಷ ರೀತಿಯಲ್ಲಿ ಅದೃಷ್ಟ ಕೂಡಿ ಬರುತ್ತದೆ, ಸರ್ವ ದೋಷಗಳು ದೂರವಾಗುತ್ತದೆ. ಈ ಹುಣ್ಣಿಮೆಯ ದಿನ ನದಿಯಲ್ಲಿ ಸ್ನಾನವನ್ನು ಮಾಡಿದರೆ ಅಖಂಡ ಪುಣ್ಯ ಫಲ ಪ್ರಾಪ್ತಿಯಾಗುತ್ತದೆ. ಈ ದಿನ ಉಪವಾಸ ಮಾಡಿದರೂ ಕೂಡ ತುಂಬ ಒಳ್ಳೆಯದು. ಈ ದಿನ ರಾತ್ರಿ ಸಮಯದಲ್ಲಿ ಹಾಲಿನಿಂದ ಈ ಕೆಲಸವನ್ನು ಮಾಡಿದರೆ ಅದ್ಭುತವಾಗಿ ಮನೆಯ ಸದಸ್ಯರಿಗೆ ಆರೋಗ್ಯ, ಚಂದ್ರಬಲ, ಲಕ್ಷ್ಮೀ ಕೃಪೆ ಪ್ರಾಪ್ತಿಯಾಗುತ್ತದೆ. ಈ ಹುಣ್ಣಿಮೆಯ ದಿನ ರಾತ್ರಿ ಒಂದು ಲೋಟ ಅಥವಾ ಒಂದು ಚೊಂಬಿನಷ್ಟು ಹಾಲನ್ನು ಚಂದ್ರನ ಬೆಳಕಿನಲ್ಲಿ ಸ್ವಲ್ಪ ಕಾಲ ಇಡಬೇಕು. ನಂತರ ಆ ಹಾಲನ್ನು ಮನೆಯ ಸದಸ್ಯರು ಸ್ವೀಕರಿಸಬೇಕು. ಸ್ವೀಕರಿಸುವಾಗ ಓಂ ನಮಃ ಶಿವಾಯ ಎಂದು ಹೇಳಿಕೊಳ್ಳಬೇಕು. ಹೀಗೆ ಮಾಡುವುದರಿಂದ ಚಂದ್ರನ ಅನುಗ್ರಹ, ಲಕ್ಷ್ಮಿಯ ಕೃಪೆ, ಶಿವಕೃಪೆ ಪ್ರಾಪ್ತಿಯಾಗುತ್ತದೆ. ಹುಣ್ಣಿಮೆಯ ಸಂಪೂರ್ಣ ಫಲ ಲಭಿಸಿ ಎಲ್ಲವೂ ಶುಭವಾಗುತ್ತದೆ. ಈ ಹುಣ್ಣಿಮೆಯ ದಿನ ಮರೆಯದೆ ಹಗಲೆಲ್ಲ ಉಪವಾಸವಿದ್ದು ರಾತ್ರಿ ಭೋಜನವನ್ನು ಸೇವಿಸಬೇಕು. ಈ ಹುಣ್ಣಿಮೆಯ ದಿನ ಸತ್ಯನಾರಾಯಣ ಪೂಜೆಯನ್ನು ಮಾಡಿಸಿ ಸತ್ಯನಾರಾಯಣನ ಕಥೆಯನ್ನು ಕೇಳಿದರೆ ಜೀವನದಲ್ಲಿ ಅದ್ಭುತವಾದ ಏಳಿಗೆಯನ್ನು ನೀವು ಕಾಣಬಹುದು. ಹಾಗೆಯೇ ಯಾರಿಗೆ ಉದ್ಯೋಗದ ಸಮಸ್ಯೆಗಳು ಹೆಚ್ಚಾಗಿರುತ್ತೋ, ಹಣಕಾಸು ಕಷ್ಟದ ಕಾಲಕ್ಕೆ ಸಿಗದೆ ಯಾವಾಗಲೂ ಹಣದ ಸಮಸ್ಯೆಗಳು ಹೆಚ್ಚಾಗಿದ್ರೆ, ವ್ಯಾಪಾರ ನಷ್ಟದಿಂದ ಸಾಕಾಗಿದ್ರೆ ತಪ್ಪದೆ ಕಬ್ಬಿನ ಹಾಲಿನಿಂದ ಶಿವನಿಗೆ ಅಭಿಷೇಕವನ್ನ ಮಾಡಿ ಸಿಹಿ ಪೊಂಗಲನ್ನ ನೈವೇದ್ಯವಾಗಿಡಬೇಕು. ಇದರಿಂದ ಉದ್ಯೋಗ ವ್ಯಾಪಾರದ ಸಮಸ್ಯೆಗಳು ಕಳೆದು ಧನಲಾಭ ಉಂಟಾಗುತ್ತದೆ. ಹಾಗೆಯೇ ಮಾಟ ಮಂತ್ರ, ದುಷ್ಟಶಕ್ತಿಗಳ ಕಾಟ, ಶತ್ರುಗಳ ಕಾಟ ಹೆಚ್ಚಾಗಿದ್ದವರು ಅನ್ನ ಹಾಗೂ ಜೇನುತುಪ್ಪದಿಂದ ಚಿಕ್ಕದಾಗಿ ಶಿವಲಿಂಗವನ್ನು ತಯಾರಿಸಿ ವಿಶೇಷವಾಗಿ ಪೂಜೆಯನ್ನು ಮಾಡಿ ನಂತರ ನದಿಯಲ್ಲಿ ಬಿಟ್ಟು ಬಂದರೆ ಎಂಥದ್ದೇ ಕಠಿಣ ಮಾಟ ಮಂತ್ರ ಪ್ರಯೋಗ ಆಗಿದ್ರೂ ಕೂಡ ದೂರವಾಗಿ ಶಿವರಕ್ಷಣೆ ಅನ್ನೋದು ಇಡೀ ಕುಟುಂಬಕ್ಕೆ ಪ್ರಾಪ್ತಿಯಾಗುತ್ತೆ. ನೋಡಿದ್ರಲ್ಲ, ಈ ಹುಣ್ಣಿಮೆಯ ದಿನ ಯಾವೆಲ್ಲ ವಿಧಿವಿಧಾನಗಳನ್ನು ಪಾಲಿಸಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.